ನಮಸ್ಕಾರ ಕರ್ನಾಡು, ನಾನು ನಿಮ್ಮ ವಿನಯ್ ಮಾತಾಡ್ತಿರೋದು. ಬಜಾಜ್ N160 N ಸೀರೀಸಲ್ಲಿ ಬಂದ್ಬಿಟ್ಟು 150, 160 ಮತ್ತು 250 ಬರುತ್ತೆ. ನೋಡಿ, ಪಕ್ಕದಲ್ಲಿರೋದು 250, ಇದು 160. 5-6 ಚೇಂಜಸ್ ಅನ್ನು ಮಾಡಿದ್ದಾರೆ. ಮೊದಲನೇದಾಗಿ ಬಂದ್ಬಿಟ್ಟು ಇದಕ್ಕೆ LED indicator, ಫ್ರಂಟಲ್ಲಿ ಗೋಲ್ಡನ್ ಫೋಕ್ಸ್ ಬಂದಿದೆ. ಇದರಲ್ಲಿ ಮುಂಚೆ ಆಯಿಲ್ ಕೋಲ್ಡ್ ಇಂಜಿನ್ ಇತ್ತು, ಅದು ತೆಗೆದ್ಬಿಟ್ಟು ಇವಾಗ ಏರ್ ಕೋಲ್ಡ್ ಮಾಡಿದ್ದಾರೆ. ಫುಲ್ಲಿ ಡಿಜಿಟಲ್ ಮೀಟರ್, ಏನೇನು ಇಲ್ಲ ಆಗಿತ್ತು ಎಲ್ಲದನ್ನು ಹಾಕಿದ್ದಾರೆ. N250ಯಲ್ಲಿ ಏನು ಸಿಗುತ್ತೋ ಆಲ್ಮೋಸ್ಟ್ ಇದರಲ್ಲೂ ಅದೇ ಸಿಗುತ್ತೆ. N60ಲಿ ಚೇಂಜಸ್ ಏನೇನಿದೆ ಅಂತ ಎಲ್ಲ ಹೇಳ್ಬಿಟ್ಟಿದ್ದೀನಿ. ಫ್ರಂಟಿಂದ ನೋಡೋದಾದ್ರೆ ಮಿರರು, ಲಿವರು ಮತ್ತು LED indicator ಸಿಗುತ್ತೆ ಮತ್ತು LED day running light, LED head light, number plate holder. ಇಲ್ಲಿ ನಿಮಗೆ ಎಕ್ಸ್ಟ್ರಾ ಯಾಡ್ ಫಿಟ್ಟಿಂಗ್ ಮಾಡ್ಕೊಳ್ಳೋಕ್ಕೆ ಯಾವುದೇ ರೀತಿಯ ಅವಕಾಶ ಇಲ್ಲ. ಅಂದರೆ ಅವ್ರೇನೋ ಹೋಲ್ಸ್ ಆಗಿರ್ಬೋದು, ಸ್ಕ್ರೂಸ್ ಆಗಿರ್ಬೋದು, ಏನೂ ಕೊಟ್ಟಿಲ್ಲ. ಸೊ ವೈಸರ್ ಹಾಕ್ಕೊಳಕ್ಕೆ ಬರಲ್ಲ. ನೀವು ಆಫ್ಟರ್ ಮಾರ್ಕೆಟಿಂದ ಏನಾದರೂ ಮಾಡಿಫಿಕೇಶನ್ ಮಾಡಿಸ್ಬಿಟ್ಟು ನಂಬರ್ ಪ್ಲೇಟ್ ಹೋಲ್ಡ್ ಇದು ಹೋಲ್ ಇದೆ ಅಲ್ಲ, ಇದಕ್ಕೆ ಹಾಕ್ಬಿಟ್ಟು ಹಿಂಗೆ ಮಾಡ್ಬೇಕು. ಡಾಮಿನರ್ ಥರದ್ದು ಫಿಟ್ ಆಗೋದು ಕಷ್ಟ. ಇದೆಲ್ಲ empty empty coffee, empty coffee ಅಂತಾರೆ. ಸೊ ಇದು ಎಂಟಿ ಕಾಫಿ ಅಲ್ಲ. 220ಲಿ ನಿಮಗೆ ಇನ್ನು ಒಂದು ಲ್ಯಾಂಪ್ ತೆಗೆದ್ಬಿಟ್ಟು ಎರಡು ಕಣ್ಣು ಒಂದನ್ನ ಬಿಟ್ಟಿದ್ದಾರೆ ಅಷ್ಟೇ. 220 ಕಾಪಿ ಇದು. ಒಳಗಡೆ ಬಿಚ್ಚಿ ನೋಡಿದ್ರೆ 220ದು ಗೊತ್ತಾಗುತ್ತೆ ನಿಮಗೆ. ಅದರಲ್ಲಿ ಮೇಜರ್ ಚೇಂಜಸ್ ಏನಪ್ಪ ಅಂದರೆ ಗೋಲ್ಡನ್ ಫ್ರಂಟ್ ಫೋಕ್ಸ್ 2024 ಅಲ್ಲಿ ಅಪ್ಡೇಟ್ ಮಾಡಿದ್ದಾರೆ. ಮಡ್ಗಾರ್ಡ್ ಸ್ವಲ್ಪ ಈ ಥರ ಮಾಡಿದ್ದಾರೆ, ಅಂದರೆ ಇದು ಫ್ರಂಟ್ದು ಸ್ವಲ್ಪ ಡಿಸೈನ್ ಚೇಂಜ್ ಮಾಡಿದ್ದಾರೆ. 23ಯಲ್ಲೆಲ್ಲ ಆಯಿಲ್ ಕೋಲ್ಡ್ ಸಿಗ್ತಿತ್ತು ಇಂಜಿನ್ನು, ಬಟ್ ಇದರಲ್ಲಿ ಇವಾಗ ಏರ್ ಕೋಲ್ಡ್ ಇಂಜಿನ್ ಸಿಗುತ್ತೆ ನಿಮಗೆ. ಅದನ್ನು ಚೇಂಜಸ್ ಮಾಡಿದ್ದಾರೆ. ಫ್ರಂಟಲ್ಲಿ ಮತ್ತು ಬ್ಯಾಕ್ ಸೈಡ್ ಎರಡು ಸೈಡು ABS ಸಿಗುತ್ತೆ ವಿತ್ ಡಿಸ್ಕ್, ಮತ್ತೆ ಅಲಾಯ್ ವೀಲ್ ಡಿಸೈನ್ ಎಲ್ಲ ಸೂಪರ್ ಆಗಿದೆ. ಇದು ಫ್ರಂಟ್ ಅಲ್ಲಿ ಟೈರ್ ಸೆಕ್ಷನ್ ಬಂದ್ಬಿಟ್ಟು ನಿಮಗೆ 100 ಇದೆ, ಬ್ಯಾಕ್ ಸೈಡ್ ಅಲ್ಲಿ ಬಂದ್ಬಿಟ್ಟು 130 ಇದೆ. N250 ಇಲ್ಲೇ ನಿಂತಿದೆ ನೋಡಿ. N250ಗೂ ಇದಕ್ಕೂ ಏನು ಡಿಫ್ರೆನ್ಸ್ ಇಲ್ಲ ಗುರು. ಇಂಜಿನ್ ಪವರ್ ಸ್ವಲ್ಪ ಬಿಟ್ರೆ ಆಲ್ಮೋಸ್ಟ್ ಎಲ್ಲ ಸೇಮ್. ಫ್ಯೂಚರ್ಸ್ ಇಂದ ಹಿಡಿದು ಎಲ್ಲ ಸೇಮ್. ಇದ್ರಲ್ಲಿ ಬಂದ್ಬಿಟ್ಟು ನಿಮಗೆ ಆಯಿಲ್ ಕೋಲ್ಡ್ ಇಂಜಿನ್ ಸಿಗುತ್ತೆ 250ಲಿ. ನೋಡ್ರಿ ಕಾಣಿಸ್ತಾ ಇದೆ. 160ಗೂ ಇದೇ ಥರ ಇತ್ತು ಮುಂಚೆ. ಸೊ ಇದು ತೆಗೆದ್ಬಿಟ್ಟು ಇವಾಗ ಏರ್ ಕೋಲ್ಡ್ ಮಾಡಿಬಿಟ್ಟಿದ್ದಾರೆ. ಇದಕ್ಕೆ ಡೈರೆಕ್ಟ್ ಕಾಂಪಿಟೇಷನ್ ಯಾವ್ದಾದಪ್ಪ ಅಂದರೆ ಎಲ್ಲ ಆಯಿಲ್ ಕೋಲ್ಡ್ ಇರೋದು ಇದೆ. Xtreme 160, TVS Apache RTR 160 4V, NS 160 direct competitions ಇಷ್ಟು ಬೀಳುತ್ತೆ. ಇದರಲ್ಲಿ ಬಂದ್ಬಿಟ್ಟು ನಿಮಗೆ ಸ್ಟಿಕ್ಕರ್ ಮತ್ತೆ golden front forks, mudguard, oil cold ಇರೋದು ಏರ್ ಕೋಲ್ಡ್ ಮಾಡಿದ್ರೆ LED indicators ಎಲ್ಲ ಕೊಟ್ಟಿದ್ದಾರೆ. 2024 ಅಲ್ಲಿ ಎಷ್ಟು ಚೇಂಜಸ್ ಮಾಡಿದ್ದಾರೆ. ಇದರಲ್ಲಿ ಬಂದ್ಬಿಟ್ಟು 5 ಗೇರು, ಒಂದು ಡೌನು ಮತ್ತೆ 4 ಅಪ್ ಬರುತ್ತೆ. ಇದರ ಇಂಜಿನ್ ಬಗ್ಗೆ ಮಾತಾಡೋದಾದ್ರೆ 164 cc engine, 15.68 horse power ಇದೆ, 14.65 NM torque ಸಿಗುತ್ತೆ ನಿಮಗೆ ಇದರಲ್ಲಿ. ಇದು ಏರ್ ಕೋಲ್ಡ್, ಮುಂಚೆ ಬರ್ತಾ ಇದ್ದು ಆಯಿಲ್ ಕೋಲ್ಡ್. ಆಯಿಲ್ ಕೋಲ್ಡ್ ಇತ್ತು, ಇವಾಗ ಏರ್ ಕೋಲ್ಡ್ ಆಗಿದೆ. ಬಜಾಜ್ ಅವರಾಗಿರ್ಬೋದು, TVS ಆಗಿರ್ಬೋದು, ನಮ್ಮ ಇಂಡಿಯನ್ ಬ್ರ್ಯಾಂಡ್ಸ್ ಏನಾಗಿದೆ, ಆ ಇಂಜಿನ್ ಗಾರ್ಡ್ ಗಿಡ್ ಎಲ್ಲ ಸ್ವಲ್ಪ ಚೆನ್ನಾಗಿ ಕೊಡ್ಲಿಕ್ಕೆ ಟ್ರೈ ಮಾಡ್ತಾರೆ. ಸೊ TVS ಮತ್ತೆ ಬಜಾಜ್ ಅವರು ಇಂಜಿನ್ ಗಾರ್ಡ್ ಚೆನ್ನಾಗಿ ಕೊಟ್ಟಿದ್ದಾರೆ, ಗಟ್ಟುಮುಟ್ಟಾಗಿ ಇರ್ತವೆ, ಬಿದ್ರು ಇಂಜಿನ್ ಏನು ಹೊಡ್ತಾ ಬೀಳಲ್ಲ. ಅದು ಬಿಟ್ಟರೆ ನಿಮ್ಗೆ 160 ಅಂತ ನ್ಯೂಲಿ ಬ್ಯಾಡ್ ಸಿಗುತ್ತೆ, ಸೂಪರ್ ಆಗಿ ಕಾಣಿಸುತ್ತೆ. 250ಗಿಂತನೂ ಸಖತ್ತಾಗಿ ಕಾಣಿಸುತ್ತೆ 160ದು. ಲೆಗ್ ಇಟ್ಕೊಳ್ಳಿಕ್ಕೂ ಅಷ್ಟೇ, ಫ್ರಂಟಲ್ಲಿ ರಬ್ಬರು, ಬ್ಯಾಕ್ ಸೈಡಲ್ಲಿ ಮೆಟಲ್. 250ದು ಅಷ್ಟೇ, ಫ್ರಂಟಲ್ಲಿ ರಬ್ಬರು, ಬ್ಯಾಕ್ ಸೈಡ್ ಮೆಟಲ್. ಬ್ಯಾಕ್ ಸೈಡ್ ಅಲ್ಲಿ ನೋಡೋದಾದ್ರೆ ನಿಮಗೆ LED tail lamp X shape ಅಲ್ಲಿ ಸಿಗುತ್ತೆ. Number plate holder, tyre hugger ಸಿಗುತ್ತೆ. ಇಷ್ಟು ಸಿಗುತ್ತೆ. ರೈಟ್ ಸೈಡ್ ಇಂದ ಔಟ್ಫಿಟ್ ನೋಡೋದಾದ್ರೆ ಬ್ಯಾಕ್ ಸೈಡ್ ಮೋನೋಶಾಕ್ ಸಿಗುತ್ತೆ. ಅಂಡರ್ ಬೆಲ್ಲಿ ಸೈಲೆನ್ಸರ್. ಎಲ್ಲ ಗಾಡಿಗಳಿಗೂ ಆಲ್ಮೋಸ್ಟ್ ಬಜಾಜ್ ಅವರು ಅಂಡರ್ ಬೆಲ್ಲಿನೇ ಬಿಡ್ತಾ ಇದ್ದಾರೆ. ಸೂಪರ್ ಆಗಿ ಕಾಣಿಸುತ್ತೆ ಅದರಿಂದ ಗಾಡಿಗಳೆಲ್ಲ. ಇದ್ರಲ್ಲಿ ನಿಮಗೆ ಕಿಕ್ ಸಿಗೋದಿಲ್ಲ. 250ಲು ಅಷ್ಟೇ ಕಿಕ್ ಸ್ಟಾರ್ಟ್ ಇಲ್ಲ, direct self start. Left side ಅಲ್ಲಿ ನೋಡಿದ್ರೆ ನಿಮಗೆ ಸ್ಯಾರಿ ಗಾರ್ಡ್ ಸಿಗುತ್ತೆ, ಚೈನ್ ಗಾರ್ಡ್ ಸಿಗುತ್ತೆ. ಚೈನ್ ಗಾರ್ಡ್ದು ಫೈಬರ್ ಕ್ವಾಲಿಟಿ ಸೂಪರ್ ಆಗಿದೆ. ನಮ್ ಗಾಡಿಗೆ ಏನಾದ್ರು ಬಂದ್ರೆ ಕಿತ್ ಹಾಕೋಬೇಕು, ಅಷ್ಟು ಚೆನ್ನಾಗಿದೆ ಇದು. ಓಪನ್ ಚೈನ್ ಸಿಸ್ಟಮ್ ಸ್ಪ್ರೇ ಮಾಡ್ಕೊಳ್ಳೇಬೇಕು. ಸಿಂಗಲ್ ಸ್ಟ್ಯಾಂಡ್ ಜೊತೆಗೆ ಡಬಲ್ ಸ್ಟ್ಯಾಂಡ್ ಕೊಟ್ಟಿದ್ದಾರೆ. Side stand cut up sensor ಇದೆ. ಲೆಫ್ಟ್ ಸೈಡ್ ಅಲ್ಲಿ ಬಂದ್ರೆ ಇಷ್ಟು. ಗೇರ್ಸ್ ಬಂದ್ಬಿಟ್ಟು 5 ಗೇರ್, ಒಂದು ಡೌನು, ನಾಲ್ಕು ಮೇಲೆ. ಇವರೆಲ್ಲದರಲ್ಲೂ ಕೊಟ್ಬಿಡ್ತಾರೆ. ಗೊತ್ತಿಲ್ಲದೆ ಇರೋರು ಆ ಈಸಿಯಾಗಿ ಗೊತ್ತು ಮಾಡ್ಕೋಬಹುದು, ಅಷ್ಟು ಚೆನ್ನಾಗಿದೆ. ಗ್ರೌಂಡ್ ಕ್ಲಿಯರೆನ್ಸ್ ಬಂದ್ಬಿಟ್ಟು 165 mm ಇದೆ. 165 ಅಂದರೆ ಗದ್ದೆ ಗಿದ್ದೆಲ್ಲಿ ಹೋಗೋದು ಕಷ್ಟ. ಡ್ಯೂಕ್ಕಿಂತ ಸ್ವಲ್ಪ ಜಾಸ್ತಿ, R15 MTಗಿಂತ ಸ್ವಲ್ಪ ಕಡಿಮೆ, ಆ ಥರ ಇದೆ ಪೊಸಿಷನ್. 14 ಲೀಟರ್ ಟ್ಯಾಂಕ್ ಸಿಗುತ್ತೆ ನಿಮಗೆ ಇದರಲ್ಲಿ. ಕಂಪ್ನಿಯವ್ರು ಕ್ಲೈಮ್ ಮಾಡೋದು 50 ಕಿಲೋಮೀಟರ್ ಮೈಲೇಜ್ ಬರುತ್ತೆ ಅಂತೇಳಿ. ಎಷ್ಟು ಬರುತ್ತೋ ಹೊಡೆದವರಿಗೆ ಗೊತ್ತು. ಯಾಕಂದ್ರೆ ಇನಿಷಿಯಲ್ ಚಿಂದಿ ಇದೆ. ಎನ್ ಸೀರೀಸ್ದೆಲ್ಲ ಇನಿಷಿಯಲ್ ಸೂಪರ್ ಆಗಿದೆ. ನಿಮ್ಗೆ ಮೈಲೇಜ್ ಬೇಕು ಅಂದ್ರೆ ನಾರ್ಮಲ್ ಆಗಿ ಹೊಡಿಬೇಕು, ಬೇಡಪ್ಪ ಮಜಾ ಬೇಕು ಅಂದ್ರೆ ತರ್ಗ ಮೃಗ ಜಪ್ಪಗ ಅಷ್ಟೇ. ಹಳ್ಳಿ ಸೈಡು ರೋಡಿಗೆ ಮೇಂಟೆನೆನ್ಸ್ಗೆ ಎಲ್ಲ ವರ್ತು. ಯಾಕಂದ್ರೆ ಬಜಾಜ್ ಅವ್ರದ್ದು ಎಲ್ಲ ಕಡೆ ನಡೆಯುತ್ತೆ. ಸೊ ಹಳ್ಳಿ ಸೈಡ್ ಹೊಡಿಲಿಕ್ಕೆಲ್ಲ ಏನ್ ಪ್ರಾಬ್ಲಮ್ ಇಲ್ಲ. ನಿಮಗೆ ಫ್ಯೂಚರ್ಸ್ ಬಗ್ಗೆ ಆಗಿರೋದು, ಬಟನ್ಸ್ ಬಗ್ಗೆ ಆಗಿರೋದು ನೋಡೋಣ. ಫಸ್ಟ್ ಬಟನ್ಸ್ ಬಗ್ಗೆ ನೋಡ್ಕೊಂಡ್ರೆ ರೈಟ್ ಸೈಡ್ ಬಂದ್ರೆ ನಿಮಗೆ ಇಂಜಿನ್ ಕಿಲ್ ಸ್ವಿಚ್ ಸಿಗುತ್ತೆ, headlight on off. Left side ಬಂದ್ರೆ ಪಾಸಿಂಗ್ ಲೈಟ್ ನೋಡಿ, ಹಿಂಗಿತ್ತು ಅಂದ್ರೆ ಹೈ ಬೀಮ್, ಅದರಲ್ಲೇ ಲೋ ಬೀಮ್, ಡೈರೆಕ್ಟ್ ಆಗಿ ಬತ್ತಿದ್ರೆ ಪಾಸಿಂಗ್ ಲೈಟ್. ಇದು ಹೇಳ್ತೀನಿ. ಡಿಸ್ಪ್ಲೇ ಬಗ್ಗೆ ಬಂದಾಗ ಕಾಲ್ ರಿಸೀವ್ ಮತ್ತೆ ಕಟ್ ಮಾಡ್ಲಿಕ್ಕಿರೋ ಬಟನ್ ಇದು ಅದರಲ್ಲಿದೆ. ಮತ್ತೆ ಮೋಡ್ಸ್ ಗಿಟ್ಸ್ ಎಲ್ಲ ಚೇಂಜ್ ಮಾಡ್ಕೋಬಹುದು, ಹೇಳ್ತೀನಿ. ಮತ್ತೆ ಇದು indicator, horn. Let's go to on display. ನೋಡಿ ಈ ತರ ಬರುತ್ತೆ. ಫೋಟೋ ಕ್ಯಾಪ್ಚರ್ ಮಾಡಿರ್ತೀನಿ, ಹಾಕ್ತೀನಿ. ಇದ್ರಲ್ಲಿ ಬಂದ್ಬಿಟ್ಟು ನಿಮಗೆ ಗೇರ್ ಪೊಸಿಷನ್ನು, ಓಡೋಮೀಟ್ರು ಮತ್ತು 3 ರೈಡಿಂಗ್ ಮೋಡ್ ಸಿಗುತ್ತೆ. ರೇನು ಯಾವ್ದ್ಯಾವುದು, road, rain, off road mode ಸಿಗುತ್ತೆ. ಮತ್ತು ಟರ್ನ್ ಬೈ ಟರ್ನ್ ನ್ಯಾವಿಗೇಷನ್ ಸಿಗುತ್ತೆ. RPM, time, call alert, message alert, call receiving ಎಲ್ಲದೂ ಸಿಗುತ್ತೆ. Trip 1, trip B, fuel indicator, ಏನಿಲ್ಲ ಅನ್ನಂಗಿಲ್ಲ ಗುರು, ಎಲ್ಲದೂ ಇದೆ ಇದರಲ್ಲಿ. ಭರ್ಪೂರ್ ತುಂಬಾಕ್ಬಿಟ್ಟಿದ್ದಾರೆ. ಇಷ್ಟೆಲ್ಲ ಫೀಚರ್ ಯಾರು ಗುರು ಯೂಸ್ ಮಾಡ್ತಾರೆ? ಕೀ ಆನ್ ಮಾಡಿದ ಕೂಡಲೇ ಗಾಡಿ ಸ್ಟಾರ್ಟ್ ಆಗಿ ತಗೊಂಡು ಹೋದ್ರೆ ಸಾಕು. ಯಾಕಂದ್ರೆ ಬ್ಲೂಟೂತ್ ಎಲ್ಲ ಕನೆಕ್ಷನ್ ಮಾಡ್ಕೊಂಡ್ರೆ ಮೊಬೈಲ್ ಚಾರ್ಜು ಖಾಲಿ ಆಗ್ಬಿಡುತ್ತೆ. ಸೊ <laughs> ಇದು ಬಿಟ್ಟರೆ 2024ರಲ್ಲಿ ಅಪ್ಡೇಟೆಡ್ ಯಾವುದೂ ಇಲ್ಲ. N160ದು ಡಿಸ್ಪ್ಲೇ ಇನ್ಫಾರ್ಮೇಷನ್ ಬೇಕು ಅಂದರೆ ನಿಮಗೆ N250 video ಮಾಡಿದ್ದೀನಿ, ಅದರಲ್ಲಿ ಪೂರ್ತಿ ಡೀಟೇಲ್ಸ್ ಹೇಳಿದ್ದೀನಿ ಡಿಸ್ಪ್ಲೇ ಬಗ್ಗೆ. ಅದರಲ್ಲಿ ನಿಮಗೆ ಯಾವ ಥರ ವರ್ಕ್ ಮಾಡೋದು, ಮೋಡ್ಸ್ ಚೇಂಜ್ ಮಾಡೋದು ಹೇಗೆ ಎಲ್ಲ ಹೇಳಿದ್ದೀನಿ. ಸೊ ಆ ವಿಡಿಯೋನ ಒಂದ್ಸರಿ ವಾಚ್ ಮಾಡಿ. ಸೇಮ್ ಡಿಸ್ಪ್ಲೇ, ಸೇಮ್ ಎಲ್ಲ, ಏನು ಚೇಂಜಸ್ ಇಲ್ಲ, ಎರಡರಲ್ಲೂ ಸೇಮ್ ವರ್ಕ್ ಆಗೋದು. ನೋಡಿ, ನನಗೆ ಗೊತ್ತಿದ್ದಷ್ಟು ಹೇಳಿದ್ದೀನಿ. 14 ಲೀಟರ್ ಫ್ಯೂಲ್ ಟ್ಯಾಂಕ್, ಮೈಲೇಜ್ 51 ಅಂತ ಹೇಳ್ತಾರೆ, 50 ಬರ್ಬೋದು. 5 gear, 160 cc air cooled engine. First oil cooled ಇತ್ತು, ಸೊ ಏರ್ ಕೋಲ್ಡ್ ಮಾಡಿದರೆ ಡ್ಯುಯಲ್ ಚಾನಲ್ ABS. ಇಷ್ಟೆಲ್ಲ ಚೇಂಜಸ್ ಆಗಿದೆ ನೋಡಿ. ತಗೊಳ್ಳೋರು ತಗೊಳ್ಳಿ, ಕಡಿಮೆ ಪ್ರೈಸಲ್ಲಿ ಮಸ್ತ್ ಮಾಲ್. <laughs> ಏನು ಹೇಳೋದು ಇದ್ರ ಬಗ್ಗೆ, ಅಷ್ಟೇ. ಇದ್ರ ಬಗ್ಗೆ ಹೇಳಲಿಕ್ಕಿರೋದಿಷ್ಟು. ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮ್ಮಂಥವ್ರಿಗೆ ಸಹಾಯ ಮಾಡ್ತಾ ಇರಿ. ಸೈಡಲ್ಲಿ ಒಂದು ಬೆಲ್ ಬಟನ್ ಇದೆ, ಅದು ನೋಡಿ ಅದು ಮರಿಬೇಡಿ. ಹಂಗೆ ಕೆಳಗಡೆ ಒಂದು ಲೈಕ್ ಬಟನ್ ಇರುತ್ತೆ, ಲೈಕ್ ಕೊಟ್ಬಿಡಿ. ಧನ್ಯವಾದಗಳು.